ಭೀಮಸೇನ ನಳಮಹಾರಾಜರು ಗಂಡಸರಲ್ಲವೇ, ಈ ಹಾಡನ್ನ ಎಲ್ಲರೂ ಕೂಡ ಕೇಳಿರ್ತೀರಾ. ಹೆಣ್ಮಕ್ಳಿಗಿಂತ ಆ್ಯಕ್ಚುಲಿ ಗಂಡ್ಮಕ್ಳೇ ತುಂಬಾನೇ ಚೆನ್ನಾಗಿ ಅಡುಗೆ ಮಾಡ್ತಾರಂತೆ. ಇದು ಆಲ್ಮೋಸ್ಟ್ ಎಲ್ಲ ಕಡೆ ಪ್ರೂವ್ ಆಗಿರುತ್ತೆ. ನಮ್ಮ ಆಫೀಸಲ್ಲೂ ಕೂಡ ಗಂಡ್ಮಕ್ಳು ತುಂಬಾನೇ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಇವತ್ತಿನ ರೆಸಿಪಿ ಏನು ಅಂತ ನೋಡೋಣ. ಇವತ್ತಿನ ರೆಸಿಪಿ masala chiken ಹಾಗೂ ಬಟಾಣಿ ಗೀ ರೈಸ್. ಮೊದಲಿಗೆ 1.5 ಕೆಜಿ ಚಿಕನ್ನ ನೀಟಾಗಿ ತೊಳ್ಕೊಳ್ಳಿ. ಅದಕ್ಕೆ ಖಾರ ಪುಡಿಗಳು, ಗರಂ ಮಸಾಲೆ, ಸಾಂಬಾರ್ ಮಸಾಲೆ, ಯಾವ್ಯಾವ ಮಸಾಲೆ ಬೇಕೋ ನಿಮಗೆ ಅವೆಲ್ಲ ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ. ಹಾಗೇನೆ ಸ್ವಲ್ಪ ಉಪ್ಪು, ಸ್ವಲ್ಪ ಹುಳಿ, ಇಲ್ಲ ಅಂತಂದರೆ ಮೊಸರು ಹಾಕಿ ಮಿಕ್ಸ್ ಮಾಡಿ. ನಾವಿಲ್ಲಿ ಮೊಸರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ಹಾಗೆ ಮ್ಯಾರಿನೇಟ್ ಮಾಡೋಕೆ ಇಡಿ. ಇನ್ನು ಈ ಕಡೆ ಗೀ ರೈಸ್ಗೆ ಬಟಾಣಿಯನ್ನು ಕೂಡ ಬಿಡಿಸ್ತಿದ್ದಾರೆ. ಇನ್ನು ಈ ಮಸಾಲೆ ಚಿಕನ್ಗೆ ಮೊದಲು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದಾರೆ. ಅದೇ ಈರುಳ್ಳಿಯನ್ನು ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈ ಹೆಚ್ಚಿಟ್ಟಿರುವ ಈರುಳ್ಳಿಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದಾರೆ. ಇದಕ್ಕೆ ಟೊಮೆಟೊ ಏನೂ ಹಾಕೊಂಡಿಲ್ಲ, ಮೊಸರನ್ನೇ ಹುಳಿಗೆ ಹಾಕೊಂಡಿರೋದ್ರಿಂದ. ಇದಾದ್ಮೇಲೆ ಈರುಳ್ಳಿಯನ್ನು ಫ್ರೈ ಮಾಡಿದ ಬಳಿಕ ಮ್ಯಾರಿನೇಟ್ ಮಾಡಿರುವ ಚಿಕನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲೇ ಮಸಾಲೆ ಹಾಕಿರೋದ್ರಿಂದ ಮಸಾಲೆಯನ್ನು ಹಾಕೋಕೆ ಹೋಗಬೇಡಿ. ಒಂದು ಸ್ವಲ್ಪ ಉಪ್ಪನ್ನು ನೋಡಿಕೊಂಡು ಇನ್ನೇನಾದ್ರು ಸ್ವಲ್ಪ ಉಪ್ಪು ಬೇಕು ಅಂದರೆ ಉಪ್ಪನ್ನ ಆ್ಯಡ್ ಮಾಡಿ, ಇಲ್ಲಾಂದರೆ ಆವಾಗಲೇ ಹಾಕಿರೋ ಉಪ್ಪಿದ್ರೆ ಅದೇ ಪರವಾಗಿಲ್ಲ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕೊಳ್ಳಿ. ಅದಾದಮೇಲೆ ಚಿಕನ್ನ ಚೆನ್ನಾಗಿ ಒಂದು ಕಾಲು ಗಂಟೆ ಬೇಯಿಸಿ, ಒಂದು 10 ನಿಮಿಷ ಬೇಯಿಸಿದ್ರು ಸಾಕು. ಮ್ಯಾರಿನೇಟ್ ಮಾಡಿರೋದ್ರಿಂದ ತುಂಬಾ ಬೇಗ ಚಿಕನ್ ಬೇಯುತ್ತೆ. ಮ್ಯಾರಿನೇಟ್ ಮಾಡಿರೋದ್ರಿಂದ ಮಸಾಲೆ ತುಂಬಾ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಈಗ ನಮ್ಮ masala chiken ರೆಡಿ. ಒಂದು 15 ನಿಮಿಷ ಆದಮೇಲೆ masala chiken recipe ready ಆಗಿರುತ್ತೆ. ಮತ್ತೊಂದು ಕಡೆ ಗೀ ರೈಸ್ ಮಾಡ್ತಿದ್ದಾರೆ. ಒಂದು ಪಾತ್ರೆಗೆ ಎಣ್ಣೆ ಇಲ್ಲ ಅಂತಂದ್ರೆ ತುಪ್ಪ ಹಾಕಿ ಅದಕ್ಕೆ ಸ್ಪೈಸಸ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗೀ ರೈಸ್ ಅಂತ ಹೆಸರಷ್ಟೇ, ಇದ್ರಲ್ಲಿ ಬರೀ ಬಟಾಣಿನೇ ಜಾಸ್ತಿ ಮಿಕ್ಸ್ ಮಾಡಿದ್ದಾರೆ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಸ್ಪೈಸಸ್ನ ಆ್ಯಡ್ ಮಾಡಿ ಈರುಳ್ಳಿ ಬೇಕು ಅಂದರೆ ಹಾಕಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಆಮೇಲೆ ಬಿಡಿಸಿಟ್ಟಿರುವಂತಹ ಹಸಿರು ಬಟಾಣಿಯನ್ನು ಹಾಕಿ, ಹಸಿರು ಬಟಾಣಿ, ಮೆಣಸಿನಕಾಯಿ, ಆಮೇಲೆ ಕಟ್ ಮಾಡಿರುವ ಕ್ಯಾರೆಟ್ನ ಹಾಕಿ, ಆಮೇಲೆ ನೀರು ಹಾಕಿ, ಉಪ್ಪು ಹಾಕಿ, ಆಮೇಲೆ ತೊಳೆದಿಟ್ಟಿರುವ ಅಕ್ಕಿಯನ್ನು ಆ್ಯಡ್ ಮಾಡಿ ಬೇಯೋದಕ್ಕೆ ಇಡಿ. ಆ ವಿಡಿಯೋಸ್ಗಳನ್ನ ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡೋದಕ್ಕೆ ಆಗಿಲ್ಲ, ಸೊ ನಾನೇ ಹೇಳ್ತಿದ್ದೀನಿ. ಅನ್ನ ಚೆನ್ನಾಗಿ ಒಂದು ಹದಕ್ಕೆ ಬಂದ ನಂತರ ಅದನ್ನು ತೆಗೀರಿ. ಮಸಾಲ ಗ್ರೇವಿ ಹಾಗೇನೆ ಬಟಾಣಿ ಗೀ ರೈಸ್ ಸವಿಯಲು ಸಿದ್ಧ. ನೋಡಿ, ನಮ್ಮ ಈ ರೆಸಿಪಿಯ ಲುಕ್ ಹೇಗಿದೆ.